ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ, ನಾವಿವತ್ತು ಸಕಲೇಶ್ಪುರದ ಹತ್ರ ಇರೋ ಅಂಥ ಇನ್ನೊಂದು ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಯಾವ ಫಾಲ್ಸ್ ಅಂತ ಫಾಲೋ ಮಾಡಿ. ನಾವಿವತ್ತು ಕೊಡ್ಲಿಪೇಟೆ ರೂಟಲ್ಲಿ ಹೋಗ್ತಾ ಇದ್ದೀವಿ. ಬಾಳುಪೇಟೆಯಿಂದ ಲೆಫ್ಟ್ ಸೈಡ್ ತೊಗೊಂಡ್ರೆ ಕೊಡ್ಲಿಪೇಟೆ ಸಿಗುತ್ತೆ. ನೆಕ್ಸ್ಟು ಕೊಡ್ಲಿಪೇಟೆ ಆದಮೇಲೆ ಹೆತ್ತೂರು ಸಿಗುತ್ತೆ. ಹೆತ್ತೂರಿಂದ ರೈಟ್ ತೊಗೋಬೇಕು, ಆಗ ಮೂಕನಮನೆ ಫಾಲ್ಸ್ ಸಿಗುತ್ತೆ. ನಾವಿವತ್ತು ಹೋಗ್ತಾ ಇರೋದು ಮೂಕನಮನೆ ಫಾಲ್ಸ್. ಬನ್ನಿ, ಹೇಗಿದೆ ಅಂತ ನೋಡೋಣ. ಸುತ್ತ ಹಸಿರು ನೋಡ್ತಿದ್ರೆ ಏನೋ ಒಂಥರ ಖುಷಿ ಮನಸ್ಸಿಗೆ. ಜಿಟಿ ಜಿಟಿ ಮಳೆ ಬರ್ತಾ ಇತ್ತು. ಮಳೆಲೇ ನೆನ್ಕೊಂಡು ಸ್ವಲ್ಪ ದೂರ ಹಂಗೆ ಹೋಗ್ತಾ ಇದ್ವಿ ಬೈಕಲ್ಲಿ. ಕಾರಲ್ಲಿ ಹೋದರೆ ಇದೆಲ್ಲ ಎಂಜಾಯ್ ಮಾಡೋಕ್ಕೂ ಆಗಲ್ಲ, ಸೊ ನಾವು ಬೈಕಲ್ಲೇ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆಂದ ಇದೆ ಸುತ್ತ. ಮಳೆ ಬರ್ತಿತ್ತು ಅಂತ ನಾವು ಕವರ್ ಹಾಕೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ. ನೆಕ್ಸ್ಟು ನೋಡಿ, ಮೂಕನ ಮನೆಗೆ ದಾರಿ ಸಿಕ್ಬಿಡ್ತು ಅಂತೂ ಹೋಗ್ತಾ ಇದ್ದೀವಿ. ಹೋಗ್ತಾ ಸ್ವಲ್ಪ ದೂರ ಸಿಮೆಂಟ್ ರೋಡ್ ಇದೆ. ನೆಕ್ಸ್ಟು ರೋಡು ಅಷ್ಟು ಚೆನ್ನಾಗಿಲ್ಲ ಮುಂದೆ ಹೋಗ್ತಾ. ಹೀಗೆ ಸಿಮೆಂಟ್ ರೋಡಲ್ಲಿ ಮುಂದೆ ಹೋಗ್ತಾ ಇದ್ವಿ. ಹೋಗ್ತಾ ಹೋಗ್ತಾ nature ನೋಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು. ನನಗಂತೂ ಫಸ್ಟೇ ಈ ಗ್ರೀನರಿ ಅಂದರೆ ತುಂಬಾ ಖುಷಿ ಕೊಡುತ್ತೆ. ನೋಡಿ, ಇಲ್ಲಿಂದ ರೋಡ್ ಅಷ್ಟು ಚೆನ್ನಾಗಿಲ್ಲ. ಅಂತೂ ಸಾಹಸ ಮಾಡ್ಕೊಂಡು ಈ ರೋಡಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ಮಳೆ ಬಂದಿದ್ದರಿಂದ ರೋಡು ತುಂಬಾ ಡ್ಯಾಮೇಜ್ ಆಗಿತ್ತು. ಸೊ ಹೆಂಗೋ ಸಾಹಸ ಮಾಡ್ಕೊಂಡು ನಾನು ಇಳಿದ್ಬಿಟ್ಟೆ, ಅವರು ಹಂಗೆ ಬೈಕ್ನ ಮೂವ್ ಮಾಡ್ಕೊಂಡು ಮುಂದೆ ಹೋದರು. ನಾವು ಆ್ಯಕ್ಚುಲಿ ಅಲ್ಲಿ ಸಿಮೆಂಟ್ ರೋಡ್ ಲಾಸ್ಟ್ ಆಯ್ತಲ್ಲ, ಅಲ್ಲೇ ನಿಲ್ಲಿಸ್ಬೋದಿತ್ತು. ಬಟ್ ಯಾರೂ ಇಲ್ಲಿ ತುಂಬ ಜನ ಕಾಣಿಸ್ಲಿಲ್ಲ, ಹಂಗಾಗಿ ಮುಂದೆ ಬಂದುಬಿಟ್ಟು ಪಾರ್ಕ್ ಮಾಡ್ಕೊಂಡ್ವಿ ಬೈಕ್ನ. ನೋಡಿದೆ ಹೆಂಗಿದೆ ರೋಡ್ ಅಂತ. ಯಾರ್ಯಾರು ಕೂಡ ಅಲ್ಲಿ ಕಾಣಿಸ್ಲೇ ಇಲ್ಲ. ಫಸ್ಟೇ ನಾವು ಹೋಗಿದ್ದು 10:30 11 ಆಗಿತ್ತು. ಹಂಗೆ ಸೌಂಡ್ ಬಂತು ಅಂತ ಫಾಲ್ಸ್ ಇದೆ ಅಂತ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಹಿಂಗೆ ಮುಂದೆ ಹೋಗ್ತಾ ಇದ್ವಿ. ಬಾ ಬೇಗ ಅಂತ ಕರೀತಾ ಇದ್ರು. ಮಳೆ ನಿಂತಿದ್ರಿಂದ ಕವರೆಲ್ಲ ತೆಗೆದ್ವಿ. ಆ್ಯಕ್ಚುಲಿ ಇಲ್ಲಿ ಫಸ್ಟು ಎಂಟ್ರಿ ಕೊಟ್ಟ ತಕ್ಷಣ ಫಾಲ್ಸ್ ಇರಲಿಲ್ಲ, ಇಲ್ಲೊಂದು ನದಿ ಇತ್ತು ಮತ್ತು ಇಲ್ಲೊಂದು ಬ್ರಿಡ್ಜ್ ಇತ್ತು. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಚಿಕ್ಕ ಬ್ರಿಡ್ಜ್ ಆಗಿದ್ದರೂ ತುಂಬಾ ಖುಷಿ ಅನ್ಸೋದು ಅದ್ರಲ್ಲಿ ನಡೆಯೋಕ್ಕೆ. ಏಕೆಂದರೆ ಅದ್ರ ಕೆಳಗಡೆ ನೀರು ಹರಿತಿತ್ತಲ್ಲ, ಅದು ನೋಡೋಕ್ಕೆ ಎಷ್ಟು ಖುಷಿ ಅನ್ನಿಸ್ತಿತ್ತು ಗೊತ್ತಾ. ಈಗಂತೂ ಮಳೆ ಬಂದಿದ್ದರಿಂದ ತುಂಬಾ ನೀರಿದೆ, ಸ್ವಲ್ಪ ಹುಷಾರಾಗಿ ಹೋಗಬೇಕು.
ನೋಡಿ ಹೇಗಿದೆ ಅಂತ. ಮಳೆ ಬಂದಿದ್ದರಿಂದ ತುಂಬಾ ನೀರಿತ್ತು. ಆ್ಯಕ್ಚುಲಿ ಇಲ್ಲಿ ಯಾರೂ ಇರಲಿಲ್ಲ. ನೋಡಿ, ಇದೆ ಚಿಕ್ಕ ಬ್ರಿಡ್ಜ್, ತುಂಬ ಕ್ಯೂಟ್ ಅನ್ನಿಸ್ತಿತ್ತು ನನಗೆ. ಸುತ್ತ ಕಾಡಿತ್ತು, ತುಂಬಾ ಚೆನ್ನಾಗಿತ್ತು. ಒಂದು 4 ಮನೆ ಕೂಡ ಇಲ್ಲಿತ್ತು. ಆದರೆ ಇಲ್ಲಿರೋ ಅಂಥ ಜನ ಯಾವ ಥರ ವಾಸ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ಯಾಕೆ ಅಂದರೆ ಎಮರ್ಜೆನ್ಸಿ ಅಂದರೂ ಒಂದು ಹಾಸ್ಪಿಟಲಿಗೆ ಕೂಡ ಹೋಗೋಕ್ಕೆ ಪಕ್ಕದಲ್ಲಿ ಒಂದು ಹಾಸ್ಪಿಟಲ್ ಕೂಡ ಇಲ್ಲ. ಏನಾದರೂ ತರ್ತೀವಿ ಅಂದರೂ ಕೂಡ ಹೋಗೋಕ್ಕೆ ಕೂಡ ಒಂದು ಅಂಗಡಿನೂ ಸಹ ಹತ್ರದಲ್ಲಿರಲ್ಲ. ಇಂಥ ಮಳೆಗಾಲದಲ್ಲೆಲ್ಲ ಅವ್ರು ಹೆಂಗೆ ಜೀವನ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ಇಲ್ಲಿ ಕೇಳೋಕ್ಕೂ ಕೂಡ ಯಾರು ಸಹ ಇಲ್ಲಿ ಇರಲಿಲ್ಲ. ನಾನೊಂದು ಯೂಟ್ಯೂಬ್ ವಿಡಿಯೋ ನೋಡಬೇಕಾದ್ರೆ ಇಲ್ಲಷ್ಟು ನೀರಿರಲಿಲ್ಲ. ಈ ನದಿ ಮಧ್ಯದಲ್ಲೇ ನಡ್ಕೊಂಡು ಹೋಗ್ಬಿಟ್ಟು ಫಾಲ್ಸ್ ಹತ್ರ ಹೋಗ್ಬೋದಿತ್ತು, ಆ ಥರ ಇತ್ತು. ಈ ಬ್ರಿಡ್ಜಲ್ಲಿ ಒಂದು ವಾಕ್ ಮಾಡೋಣ ಅಂತ ಹಂಗೆ ಸುಮ್ಮನೆ ಒಂದು ವಾಕ್ ಮಾಡ್ಕೊಬಂದೆ. ಏನೋ ಒಂಥರ ಖುಷಿ ಅಲ್ಲ. ನೆಕ್ಸ್ಟು ಇದೆಲ್ಲ ಫಾಲ್ಸ್ ಅಂತ ಮುಂದೆ ಹೋದ್ವಿ. ಹಂಗೂ ಸೌಂಡ್ ಕೇಳಿಸ್ತಾ ಇತ್ತು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಈ ಪ್ಲೇಸ್ನ ವಿಸಿಟ್ ಮಾಡಿದರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಬನ್ನಿ, ಇವಾಗ ಫಾಲ್ಸ್ ಬಂತು. ಆ್ಯಕ್ಚುಲಿ ಹೋಗ್ಬೇಕಾದ್ರೆ ಅಂದ್ಕೊಂಡ್ವಿ, ಓ ದೂರದಲ್ಲಿ ನಿಂತ್ಕೊಂಡೆ ಫಾಲ್ಸ್ ನೋಡಬೇಕು ಅನಿಸುತ್ತೆ, ಕೆಳಗಡೆ ಹೋಗೋಕ್ಕೆ ದಾರಿ ಇಲ್ಲ ಅಂತ ಯೋಚನೆ ಮಾಡ್ತಾ ಅಲ್ಲೇ ನಿಂತಿದ್ವಿ. ನೋಡಿ ಹಿಂಗಿದೆ ಫಾಲ್ಸ್, ತುಂಬಾ ಚೆನ್ನಾಗಿದೆ. ಅಂದರೆ ಮಳೆ ಹೆವಿ ಆಗಿದ್ದರಿಂದ ತುಂಬಾ ನೀರಿತ್ತು. ಇಂಥ ಪ್ಲೇಸಸ್ ಎಲ್ಲ ನೋಡಿದಾಗ ತುಂಬಾ ಖುಷಿ ಅನಿಸುತ್ತೆ. ಆ ಟ್ರಾಫಿಕ್ಕು ಅದೆಲ್ಲ ನೋಡಿ ನೋಡಿ ಬೋರ್ ಆಗಿಬಿಟ್ಟಿರುತ್ತೆ. ಇದನ್ನೆಲ್ಲ ನೋಡ್ತಿದ್ರೆ ಖುಷಿ ಅನಿಸುತ್ತೆ. ಅಂತೂ ರಘು ಬಾ, ನಾನು ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಲ್ಲಿ ಒಂಚೂರು ಚಿಕ್ಕ ಪ್ಲೇಸು, ಅದು ಹೋಗೋ ಥರ ಇರಲಿಲ್ಲ. ಕಲ್ಲು ಮೇಲೆ ಕೆಳಗೆ ಹೇಗೇಗೋ ಇತ್ತು. ಹಂಗೂ ಸಾಹಸ ಮಾಡಿ ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹಂಗೆ ಇಳಿಸ್ಕೊಳ್ತಾ ಕೆಳಗಡೆ ಕರ್ಕೊಂಡು ಹೋದರು. ನೋಡಿ ನೀವೇ ಹೇಗಿದೆ ಅಂತ ಇಲ್ಲಿ ರೋಡು. ಕೈ ಕೊಡು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಭಯ ಅನ್ನಿಸ್ತಿತ್ತು ಅದು ಇಳಿಬೇಕಾದ್ರೆ, ಎಲ್ಲರೂ ಏಟಾಗ್ಬಿಟ್ರೆ ಏನು ಮಾಡೋದು ಅಂತ. ಮಕ್ಕಳು ಬೇರೆ ಮನೇಲಿರ್ತಾರೆ, ಸೊ ಅವ್ರಿಗೆ ಮಾಡಲೇಬೇಕಲ್ಲ, ನಾವು ಕೇರ್ಫುಲ್ಲಾಗಿರಬೇಕಲ್ಲ. ಸೊ ಅಂತೂ ನೋಡಿ ಹೆಂಗೋ ಇಳಿದು ಬಿಟ್ಟು ಕೆಳಗಡೆ ಸಾಹಸ ಮಾಡಿ ಹೋಗ್ಬಿಟ್ವಿ.
ನೋಡಿ ಹೇಗಿದೆ ಇಲ್ಲಿ ಕಲ್ಲು ಎಲ್ಲ ಫುಲ್ಲು ಕೆಳಗೆ ಮೇಲೆ ಕೆಳಗೆ ಮೇಲೆ ಇಳಿದು ಬಿಟ್ಟು ಹೋಗ್ಬೇಕು. ಆ ಫಾಲ್ಸ್ ಹತ್ರ ಹೋಗ್ತೀವಿ ಅಂದರೆ ಯಾರು ಕೂಡ ಫಾಲ್ಸ್ ಹತ್ರ ಇರಲಿಲ್ಲ. ಆ್ಯಕ್ಚುಲಿ ನಾವು ಹೋದಾಗ ನಾವೇ ಇಬ್ಬರು ಅಲ್ಲಿದ್ದಿದ್ದು. ಒಂದು ಹಕ್ಕಿ ಸೌಂಡ್ ಕೂಡ ಅಲ್ಲಿ ಬರ್ತಿರಲಿಲ್ಲ. ನೋಡಿ ಹೇಗಿದೆ ಫಾಲ್ಸ್ ಅಂತ. ನನಗಂತೂ ಇದೆಲ್ಲ ನೋಡೋದು ಅಂದರೆ ತುಂಬಾ ಖುಷಿ ಅನಿಸುತ್ತೆ. ಲೈಫಲ್ಲಿ ಎಲ್ಲರಿಗೂ ಎಲ್ಲದೂ ಸಿಗೋದಿಲ್ಲ. ಸೊ ಸಿಕ್ಕಿದ್ದಲ್ಲೇ ಖುಷಿ ಪಡಬೇಕು ಅಂತ ನಾನು ಕಂಡ್ಕೊಂಡೆ. ಈಗ 100 ವರ್ಷ ಬದುಕೋದೆಲ್ಲ ಮುಗ್ದೋಯ್ತು. ಏನಿದ್ರು 60 ವರ್ಷ ಮಿನಿಮಮ್ ಅಂದರೆ 60 ವರ್ಷ ಬದುಕ್ತೀವಿ ಅನ್ಕೋಬೇಕು ನಮ್ಮ ಜನ್ರೇಷನ್ ಅವರು. ಸೊ ಇರೋ ಅಷ್ಟು ವರ್ಷವೂ ಖುಷಿ ಪಡಬೇಕು, ಖುಷಿಯಿಂದ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇರೋದ್ರಲ್ಲೇ ಎಂಜಾಯ್ ಮಾಡ್ತಾಯಿದ್ದೀನಿ. ಇಷ್ಟು ವರ್ಷ ಏನನ್ನು ಕಳ್ಕೊಂಡಿದ್ದೆ ಅದನ್ನು ಇನ್ನು ಮುಂದಾದರೂ ಪಡ್ಕೋಬೇಕು ಅನ್ನೋ ಖುಷೀಲಿ ನಾನು ಖುಷಿಯಲ್ಲಿ ಇಟ್ಕೊತಿದ್ದೀನಿ. ನೋಡಿ ಹಾಗೆ ಒಂದೆರಡು ಸ್ಟೆಪ್ ಹಾಕ್ಬಿಟ್ಟೆ ಖುಷೀಲಿ. ತುಂಬಾ ಚೆನ್ನಾಗಿತ್ತು ಫಾಲ್ಸ್. ಬಂದ್ವಿ ಮೇಲೆ, ತುಂಬಾ ಹೊತ್ತಿದ್ವಿ, 2-3 ಅವರ್ಸ್ ಕೂಡ ಅಲ್ಲಿದ್ವಿ ನಾವು. ಸಾಕು ಅನ್ನಿಸ್ಬಿಡ್ತು, ಮಳೆ ಜಾಸ್ತಿ ಆಯಿತು, ನೆಂದುಬಿಟ್ಟೆ, ಚಳಿ ಆಗಿಬಿಡ್ತು. ಸೊ ನಾವು ಮೇಲೆ ಬಂದ್ವಿ, ತುಂಬ ಜನ ನೋಡೋಕ್ಕೆ ಫಾಲ್ಸ್ ಅಂತ ಆಗ ಬಂದರು ಎಲ್ಲರೂ. ಸೊ ಅವ್ರು ಕೆಳಗೆ ಇಳೀಲಿಲ್ಲ, ಹೇಳಿದ್ರು ಶೂಸ್ ಹಾಕ್ಕೊಂಡಿದ್ದೀವಿ ಎಲ್ಲ ನೆನೆಯುತ್ತೆ ಅಂತ. ನಾವಂತೂ ಮುಗಿಸ್ಕೊಂಡು ಹೊರಟ್ವಿ ಅಲ್ಲಿಂದ. ನಾನಂತೂ ಫಾಲ್ಸಲ್ಲಿ ತುಂಬಾ ಎಂಜಾಯ್ ಮಾಡಿದೆ. ರಘು ಹೇಳ್ತಾಯಿದ್ರು, ನೀನಂತೂ ಮಗು ಆಗೋಗ್ಬಿಟ್ಟಿದ್ದೆ ಬಿಡು ಫಾಲ್ಸ್ ಒಳಗೆ ಅಂತ. ಅಷ್ಟು ಎಂಜಾಯ್ ಮಾಡಿದೆ. ನನಗಿರೋ ಟೆನ್ಷನ್ನು, ನೋವು, ಕಷ್ಟ ಎಲ್ಲದನ್ನೂ ದೂರ ಮಾಡಿ ನನ್ನನ್ನು ನಾನು ಇಷ್ಟಪಟ್ಕೊಂಡು ಆಟ ಆಡಿಬಿಟ್ಟೆ. ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ 21 ಕಿಲೋಮೀಟರ್ ಅಂತೆ. ಯಾವುದು ಅಂದರೆ ಯಾರು ಗೆಸ್ ಮಾಡ್ತೀರಾ? ಗೆಸ್ ಮಾಡಿ ಕಮೆಂಟ್ ಮಾಡಿ, ಅರ್ಧಕ್ಕೆ ವೀಡಿಯೋ ನೋಡಿದವರು. ನೆಕ್ಸ್ಟು ಅಲ್ಲಿಂದ 21 ಕಿಲೋಮೀಟರು ಬಿಸ್ಲೆ ಘಾಟ್ ಇದೆ. ನಾವು ಆಲ್ರೆಡಿ ಒನ್ ಟೈಮ್ ವಿಸಿಟ್ ಮಾಡಿದ್ವಿ. ಫಸ್ಟ್ ಟೈಮ್ ನಾವು ವಿಸಿಟ್ ಮಾಡಿದ ಪ್ಲೇಸೇ ಅದಾಗಿತ್ತು. ಸೊ ಇಲ್ಲೇ ಹತ್ರ ಇರೋದ್ರಿಂದ ಇಲ್ಲೇ ಬಂದಿದ್ದೀವಲ್ಲ, ಇನ್ನೊಂದು ಸಲ ವಿಸಿಟ್ ಮಾಡೋಣ, ಮತ್ತೆ ಮತ್ತೆ ಈ ಪ್ಲೇಸ್ ನೋಡೋಕ್ಕೆ ಈ ಥರ ಸಿಗೋದಿಲ್ಲ ಅಂತ ಬಂದ್ವಿ. ಇನ್ನೊಂದು ಟೈಮ್ ವಿಸಿಟ್ ಮಾಡ್ತಾಯಿದ್ದೀವಿ. ನೋಡಿ, ಅದೆಲ್ಲ ನೋಡ್ತಿದ್ರೆ ಮನಸ್ಸಿಗೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ ತುಂಬಾ ಖುಷಿ ಅನಿಸುತ್ತೆ. ಬೆಂಗಳೂರಿಂದ ಬಂದವರೆಲ್ಲ ಹೇಳ್ತಾಯಿದ್ರು ಅಲ್ಲಿ ನಿಂತ್ಕೊಂಡ್ಬಿಟ್ಟು, ಇದ್ರ ಮುಂದೆ ಯಾವ ನಂದಿ ಹಿಲ್ಸು ಇಲ್ಲ, ತುಂಬಾ ಚೆನ್ನಾಗಿದೆ ಇದು, ಲೈಫಲ್ಲಿ ಒಂದು ಟೈಮ್ ನೋಡಲೇಬೇಕು ಇಂಥದ್ದನ್ನೆಲ್ಲ ಅಂತ ಹೇಳ್ತಾಯಿದ್ರು. ಅಷ್ಟು ತುಂಬಾ ಚೆನ್ನಾಗಿತ್ತು. ನೋಡಿ ಹೇಗಿದೆ ಅಂತ ನೀವು ಒಂದು ಸಲ ಅಬ್ಸರ್ವ್ ಮಾಡಿ.
ಇಲ್ಲಿಂದ ನೋಡಬೇಕಾದ್ರೆ ನಮಗೊಂದು 5 ಫಾಲ್ಸ್ ಕಾಣಿಸುತ್ತೆ ಇಲ್ಲಿ ಮೇಲ್ಗಡೆಯಿಂದ. ಏನೋ ಆಕಾಶನೇ ಕೆಳಗಡೆ ಬಂದು ಇಳ್ದಿರೋ ಥರ ಫೀಲ್ ಆಗಿಬಿಡುತ್ತೆ ಇಲ್ಲಿ ನಿಂತ್ಕೊಂಡ್ಬಿಟ್ರೆ. ನನಗಂತೂ ಅದ್ರ ಮಧ್ಯೆ ಹೋಗಬೇಕು ಅಂತ ಅನಿಸ್ಬಿಡುತ್ತೆ, ಅಷ್ಟು ಖುಷಿ ಆಗಿಬಿಡುತ್ತೆ ಇದನ್ನೆಲ್ಲ ನೋಡಿಬಿಟ್ರೆ. ನೀವು ಒನ್ ಟೈಮ್ ವಿಸಿಟ್ ಮಾಡಿ ಈ ಪ್ಲೇಸಸ್ ಎಲ್ಲ. ಮಳೆಗಾಲದಲ್ಲಿ ಇದೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಲೈಫಲ್ಲಿ ಬ್ಯುಸಿ ಬ್ಯುಸಿ ಯಾವಾಗಲೂ ಬ್ಯುಸಿ ಆದರೆ ಇಂಥದ್ದೆಲ್ಲ ಅನುಭವಿಸೋದು ಯಾವಾಗ? ಸೊ ನಮಗೆ ನಾವು ಫ್ರೀ ಮಾಡ್ಕೋಬೇಕು ಅಂತ ತಿಳ್ಕೊಂಡ್ಬಿಟ್ಟು ಒಂದು ಸಲ ಇಂಥ ಪ್ಲೇಸಸ್ ಎಲ್ಲ ವಿಸಿಟ್ ಮಾಡಬೇಕು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಈ ಸಾಂಗ್ ಇದೆಯಲ್ಲ, ಅದೇ ಥರ ನಮ್ಮ ಲೈಫಲ್ಲೂ ಇರಬೇಕು ಅಂತ ಅನಿಸುತ್ತೆ. ನನ್ನ ವಾಯ್ಸ್ ಏನು ಅಷ್ಟೊಂದು ಚೆನ್ನಾಗಿಲ್ಲ. ಆ್ಯಕ್ಚುಲಿ ನನ್ನ ಪ್ರೆಗ್ನೆನ್ಸಿ ಡಿಲ್ವರಿ ಆದಮೇಲೆ, ನನ್ನ ಮಗಳು ಹುಟ್ಟಿದ್ಮೇಲೆ ನನಗೆ ಫುಲ್ ಕೆಮ್ಮೆಲ್ಲ ಹತ್ಬಿಟ್ಟು ನನ್ನ ವಾಯ್ಸ್ ಹೋಗ್ಬಿಡ್ತು. ನೋಡಿ, ರೋಡ್ ಮಧ್ಯದಲ್ಲಿ ನಾನಾಗಿರಲಿಲ್ಲ. ತುಂಬ ಎಂಜಾಯ್ ಮಾಡಿದೆ, ತುಂಬ ರೀಲ್ಸ್ಗಳು ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಆ ಮಳೇಲಂತೂ. ನಾನಂತೂ ತುಂಬ ಖುಷಿಪಟ್ಟೆ. ಹಾಗೆ ಬರ್ತಾ ರೋಡಲ್ಲಿ ನೋಡಿ nature ನೋಡಿಬಿಟ್ಟು ನಿಂತ್ಕೊಬಿಟ್ಟು ಅಲ್ಲೊಂದೆರಡು ರೀಲ್ಸ್ ಮಾಡಿಬಿಟ್ಟು ಫೋಟೋಸ್ ತೊಗೊಂಡೆ. ಹೇಗಿತ್ತು ಈ ಒಂದು ವಿಡಿಯೋ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.